ವೆಲ್ಕಮ್ ಮಾಡೋದಕ್ಕೆ ಚಪ್ಪಾಳೆ ಒಂದಿಗೆ ಶುರು ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ ಕನ್ನಡಿಗೆ ಹಾಗೂ ಇಲ್ಲಿ ಬಂದಿರುವಂತ ಎಲ್ಲ ಮುಖ್ಯ ಮುಖ್ಯ ಅತಿಥಿಗೆ ನನ್ನ ಕಡೆಯಿಂದ ಹಾಗೂ ಲೈಫ್ ಒಮ್ಮೆ ಮಗದೊಮ್ಮೆ ಸ್ವಾಗತ ಕೋರ್ತಾ ಇದ್ದೀನಿ

ಸಿನಿಮಾ ಅಂದ್ರೆ ಆ ಒಂದು ಸಿನಿಮಾಗೆ ಸೋಲ್ ಅಂತ ಹೇಳ್ಬೋದು ಅದು ಮ್ಯೂಸಿಕ್ ಸೊ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಹುಲ್ ಬಾಗೇಶ್ ಅವ್ರಿಗೆ ಸ್ವಾಗತ ಸುಸ್ವಾಗತ ಅವರು ಕುಲ್ದೀಪ್ ಅವರು ಪ್ರೀತಿ ಅನೂಪ್ ಥಾಮಸ್ ಯೋಗಿ ಗಂಗಾ ಸಾರಿ ಯೋಗಿ ದೇವ್ ಗಂಗೆ ಸರ್ ಇರಲಿ ಸರ್ ನಿಮ್ಮ ಹೆಸರು ತುಂಬಾನೇ ಯುನೀಕ್ ಆಗಿದೆ ಸೊ ಅದಕ್ಕೆ ಈಸಿ ಆಗಿ ಬರಲಿಲ್ಲ ಸೊ ಇವರು ಹಾಗೂ ಶಾರೀಫ್ ಅವರನ್ನು ಕೂಡ ಈ ಒಂದು ಸಿನಿಮಾಲಿ ನಾವು ನೋಡಬಹುದು ಸೊ ಈ ಒಂದು ಸಿನಿಮಾನ ಈ ಒಂದು ಬ್ಯೂಟಿಫುಲ್ ಸ್ಟೋರಿ ಒಂದು ಮೃದುಲಾ ಅನ್ನೋ ಒಂದು ಹೆಣ್ಣು ಮಗುವಿನ ಕತೆನ ತೋರಿಸಿರೋದು ನಮ್ಮ ಡಿಒ ಪಿ ಸರ್ ಅಚ್ಚು ಸುರೇಶ್ ಅವರು ಹಾಗೂ ಈ ಒಂದು ಬ್ಯೂಟಿಫುಲ್ ಕಥೆನ ನಾವು ಏನ್ ತೆರೆ ಮೇಲೆ ನೋಡ್ತೀವಲ್ಲ ಎಲ್ಲ ಪೀಸಸ್ ನ ಒಟ್ಟಿಗೆ ತಂದಿರುವಂತ ಎಡಿಟರ್ ವಸಂತ್ ಕುಮಾರ್ ಸರ್ಗೆ ಥ್ಯಾಂಕ್ ಯು ವೆಲ್ಕಮ್ ಅಗೇನ್ ಸೊ ಈ ಒಂದು ಆಲ್ಬಮ್ ಅಲ್ಲಿರುವಂತ ಮೂರು ಮುಖ್ಯವಾದಂತ ಸಾಂಗ್ ಸೋಲ್ ಆಫ್ ಮೃದುಲಾ ಈ ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಟ್ರ್ಯಾಕ್ ನ ಹಾಡಿರೋದು ಪೃಥ್ವಿ ಬಟ್ ಅವರು ಒಂದು ಮದರ್ ಎಮೋಷನ್ ಇರುವಂತ ಹಾಡನ್ನ ಹಾಡಿರೋದು ಪೃಥ್ವಿ ಭಟ್ ಅವರು ಹಾಗೂ ವಾಗೇಶ್ ಶ್ರೀನಿಧಿ ಹೆಸರು ಕೇಳ್ತಿದ್ದಂಗೆ ಬಡಿಯೋದೆ ಅಂತ ಸೊ ಈ ಒಂದು ರ್ಯಾಪಿಂಗ್ ಸಾಂಗ್ ಹಾಡಿರೋದು ನಂದನ್ ಅವರು ಸೊ ಇವಾಗ ನಮ್ಮ ಒಂದು ಆಡಿಯೋ ಲಾಂಚ್ ಕಾರ್ಯಕ್ರಮನ ಇವಾಗ ಶುರು ಮಾಡೋಣ ಒಂದು ಲೈವ್ ಪರ್ಫಾರ್ಮೆನ್ಸ್ ನ ಜೊತೆ ಅಂಡ್ ಈ ಲೈವ್ ಪರ್ಫಾರ್ಮೆನ್ಸ್ ಕೊಡ್ತಿರೋದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಹುಲ್ ಪ್ಲೀಸ್ ರೈಸ್ ಮೇಲೆ ಬರಬೇಕು ಅಂತ ಕೋರಿಕೆ ಅಂಡ್ ಆಲ್ಸೋ ಎಲ್ಲ ಕಡೆಯಿಂದ ಇವಾಗ ಒಂದು ಜೋರಾದ ಅಪ್ಲಾಸ್ ಬರಬೇಕು ಚೆನ್ನಾಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಿದ್ರು ಆಮೇಲೆ ಸ್ಟುಡಿಯೋಗೆ ಹೋದಾಗ ಎಲ್ಲರೂ ತುಂಬಾ ಸ್ವೀಕಾರ ಮಾಡಿದ್ರು ಆಮೇಲೆ ಈಚ್ ಅಂಡ್ ಎವ್ರಿ ಎಮೋಷನ್ ಇದೆಯಲ್ಲ ಹಾಡಲ್ಲಿ ಅದನ್ನ ಹೆಂಗ್ ಇಮೋಷನ್ ತುಂಬಾ ತುಂಬಾ ಚೆನ್ನಾಗಿತ್ತು ಧ್ವನಿ ಮೂಲಕ ಜೊತೆಲೆರೆ ವರ್ಕ್ ಮಾಡಿದೀವಿ ಸೊ ಇದು ಸಾಂಗ್ ಬಂದು ಯಾರು ಅಲ್ಲ ಸಿನಿಮಾ ಸಿಚುವೇಶನ್ಗೆ ಈ ತರ ಬೇಕು ಅಂತ ಹೇಳಿದ್ರು ಚೇತನ ಸೊ ಅದಕ್ಕೆ ತಕ್ಕಂತನೇ ಒಂದು ಎರಡ್ ಮೂರ್ ತರ ಬರೆದು ಚೇಂಜಸ್ ಮಾಡಿ ಚೇಂಜಸ್ ಮಾಡಿ ಫೈನಲ್ ಔಟ್ಪುಟ್ ಬಗ್ಸೋದಿಕ್ಕೆ ಬಡಿಯೋದಕ್ಕೆ ಬಂದಿದ್ದೀವಿ ಸೂಪರ್ ಸೂಪರ್ ಸೊ ಈ ಒಂದು ಹಾಡಲ್ಲಿ ಆ ಒಂದು ಅಗ್ರೆಷನ್ ಇದೆಯಲ್ಲ ಸರ್ ಅದಕ್ಕೆ ಮತ್ತೆ ನೀವು ಮಾತಾಡಿದ್ರಲ್ಲ ಇವಾಗ ಎಷ್ಟು ಮೆದುವಾಗಿ ಮಾತಾಡಿದ್ರಿ ನೀವೇ ನಾವು ಮಾಡಿರೋದು ಅಂತ ಅನಿಸ್ಬಿಡ್ತು ಬಟ್ ಸಖತ್ ಎನರ್ಜಿ ಇರೋಂತ ಒಂದು ರ್ಯಾಪ್ ಸಾಂಗ್ ಸೊ ನೀವ್ ಹೇಳಿದ್ರಿ ಇನ್ಸ್ಪಿರೇಷನ್ ಅದು ಸೀನ್ ತಕ್ಕಂತೆ ಅಂತ ಬಟ್ ನಿಮಗೆ ಒಂದು ರ್ಯಾಪ್ ಸಾಂಗ್ ಈ ತರ ಬರೆಯೋದಿ ಕಾರಿದ್ರು ಕ್ಯಾಚ್ ಮಾಡಿದ ಯಾವ ಒಂದು ಇನ್ಸ್ಪಿರೇಷನ್ ನ ಪಡ್ಕೊಟ್ರಿ ಮ್ಯೂಸಿಕ್ ಅಷ್ಟೇನೇ ಮ್ಯೂಸಿಕ್ ಚೆನ್ನಾಗಿದೆ ಅಂದಾಗ ಅದು ಆಗಿ ಒಳಗಡೆ ಇರೋ ಎಮೋಷನ್ಸ್ ಎಲ್ಲ ಕೆದಕಿ ಒಳಗಡೆ ಕರಿಸ್ಬಿಡುತ್ತೆ ಅದೇ ಬುಕ್ ಮೇಲೆ ಬಂದ್ಬಿಡುತ್ತೆ ಸೊ ಆಟೋಮೆಟಿಕಲಿ ಡೇರಾವಿಟ್ ಫ್ರಮ್ ಮ್ಯೂಸಿಕ್ ಸೊ ಪೆರ್ಸ್ ಪೆರ್ಸು ಫಸ್ಟ್ ಟೈಮ್ ಈ ಥರ ಸಿನಿಮಾ ಮೂಲಕ ನೀವು ಲಾಂಚ್ ಆಗ್ತಿದೀರಾ ಹೇಗೆ ಅನಿಸ್ತಾ ಖುಷಿ ಇದೆ ಯಾರು ಖುಷಿ ಇರಲ್ಲ ತುಂಬಾ ವರ್ಷದಿಂದ ಇಂಡಿಪೆಂಡೆಂಟ್ ಸಾಂಗ್ಸ್ ಮಾಡ್ತಾನ ಇದ್ವಿ ಎಲ್ಲ ಅಂಡರ್ ಗ್ರೌಂಡ್ ರ್ಯಾಪ್ ಮ್ಯೂಸಿಕ್ಕು ತುಂಬ ಮಾಡಿದ್ವಿ ಒಂದು ಸುಮಾರು ಸಾಂಗ್ಸ್ ಮಾಡಿದ್ವಿ ಅಷ್ಟೊಂದು ಪಬ್ಲಿಸಿಟಿ ಸಿಕ್ಕಿಲ್ಲ

Дээд цаг. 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 Дээд ца ಂತ ಮದನ್ ಕುಮಾರ್ ಅವರೇ ಯೋಗಿ ಅವರೇ ಎಲ್ಲ ಸಿನಿಮಾ ತಂಡದ ಜನರೇ ಈ ಒಂದು ಸಿನಿಮಾ ಮೊದಲನೇ ಎಲ್ಲ ಯೂತ್ ಹೊಸವರು ನಾವು ಮಾಡ್ತಾ ಇದೀರ ಅದೊಂದು ದೊಡ್ಡ ಸಂತೋಷ ಇದೆ ಆದ್ರಿಂದ ಮಾತ್ರ ನಾನು ಇವತ್ತು ಬಂದೆ ಈ ಕಾರ್ಯಕ್ರಮಕ್ಕೆ ತುಂಬಾ ಜನ ಕರೀತಾ ಇರ್ತಾರೆ ಇವತ್ತು ಇಡೀ ಎಲ್ಲ ಹೊಸ ಮಕ್ಕಳು ಎಲ್ಲಾರು ಹೊಸವ್ರೀವಿ ನಮ್ಗೆ ಯಾವ್ದು ಎಸ್ಟಾಬ್ಲಿಷ್ ಆಕ್ಟರ್ಸ್ ಯಾರು ಇಲ್ಲ ಎಲ್ಲ ನಾವು ಫಸ್ಟ್ ಟೈಮರ್ಸ್ ಇದ್ದೀವಿ ಬನ್ನಿ ಅಂದಾಗ ನಾನು ಬಂದ ಒಪ್ಕೊಂಡಿದ್ದೀನಿ ಆದ್ರೆ ನಾನೊಂದು ಅಡ್ವೈಸ್ ನಮ್ಮ ಮ್ಯೂಸಿಕ್ ಕೊಡಕ್ಕೆ ಇಷ್ಟಪಡ್ತೀನಿ ಈ ಬಗ್ಸೋದು ಒಡೆಯೋದು ಎಲ್ಲ ಬೇಕಾಗಿಲ್ಲ ಅದು ಬಗ್ಸಿ ಓಡಿಸಿ ಅನುಭವ ಪಟ್ಟಿರೋ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಯಾವ್ದು ಬಗ್ಸೋದು ಓಡಿಸೋದು ಯಾವ್ದು ಬೇಕಾಗಿಲ್ಲ ನಮ್ಮ ಒಂದು ಶೈಲಿ ಬದಲಾವಣೆ ಬರಬೇಕು ರ್ಯಾಪ್ ಸಾಂಗ್ ಬಂದ ತಕ್ಷಣ ವೈಲೆಂಟ್ ಆಗಿರ್ಬೇಕು ಅಂತ ಯಾವ್ದು ಇಲ್ಲ ಒಳ್ಳೆ ತನದಲ್ಲೂ ರ್ಯಾಪ್ ಮಾಡಬಹುದು ಅಂತ ನನ್ನ ಅನಿಸಿಕೆ ಈ ವರ್ಡಿಂಗ್ಸ್ ಈ ಸ್ವಲ್ಪ ಇದೆಲ್ಲ ಚೇಂಜಸ್ ಬಂದ್ರೆನೆ ಮುಂದಿನ ಜನರೇಷನ್ ಒಂದು ಬದಲಾವಣೆಯನ್ನ ನೋಡಕ್ ಆಗೋದು ಬಾಕಿ ಎಲ್ಲ ಬಾಕಿ ಫಸ್ಟ್ ಆಡಿದ್ ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಚೆನ್ನಾಗಿತ್ತು ಆ ಸ್ವಲ್ಪ ವರ್ಡಿಂಗ್ಸ್ ಅದೆಲ್ಲ ಒಂದು ಇನ್ಸ್ಪಿರೇಷನ್ ಟು ದ ಯೂತ್ ರಾಂಗ್ ತರದಲ್ಲಿ ಹೋಗುತ್ತೆ ನಾವು ಅದೇ ನಾನು ಹೇಳ್ತನಲ್ಲ ಬಗ್ಸೋದು ಒಡಿಸೋದೆಲ್ಲ ಮಾಡಿ ಅನುಭವ ಮಾಡ್ಕೊಂಡು ಬಂದಿರೋ ನಾನು ಹೇಳ್ತಾ ಇದೀನಿ ಇದೆಲ್ಲ ನಮ್ಮ ಯೂ ಕ್ರೆಡ್ ತೋರ್ಸ್ಬಾರ್ದು ಮಾಡಬಾರ್ದು

ಇವತ್ತು ಲೈಫ್ ಆಫ್ ರುದ್ರಾ ಸಾಂಗ್ ರಿಲೀಸ್ ಆಗ್ತಿದೆ ತುಂಬಾ ಅಂದರೆ ತುಂಬ ಖುಷಿ ಆಗ್ತಿದೆ ಪ್ರೊಫೆಷನಲಿ ನಾನು ಸೀರಿಯಲ್ ಆ್ಯಕ್ಟರ್ ಇದು ನನ್ನ ಫಸ್ಟ್ ಮೂವಿ ನನಗೆ ಫಸ್ಟ್ ಈ ಆಪರ್ಚುನಿಟಿ ಬಂದಾಗ ಚೇತನ್ ಸರ್ ಕಾಲ್ ಮಾಡಿದಾಗ ನನಗೆ ಹೀರೋಯಿನ್ ಓರಿಯಂಟೆಡ್ ಹುಡುಕ್ತಾ ಇದ್ದೆ ಬಟ್ ನನಗೆ ಸಿಕ್ಕಿರಲಿಲ್ಲ ನನ್ಗೆ ಫಸ್ಟ್ ಬಂದಾಗ ಸರ್ ನಾನು ಮಾಡ್ತೀನಿ ಅಂತ ಸ್ಟೋರಿ ಕೇಳಿದ್ಮೇಲೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು ಒಂದ್ ಹೆಣ್ಣು ನಾ ಗೋಡೆ ಮಧ್ಯೆ ಏನೇನೆಲ್ಲ ನೋಗಳನ್ನ ಅನುಭವಿಸ್ತಾಳೆ ಅದರಿಂದ ಹೇಗ್ ಆಚೆ ಬರ್ತಾಳೆ ಸೊಸೈಟಿಲಿ ಹೇಗ್ ಬದುಕ್ತಾಳೆ ಅನ್ನೋದೇ ಈ ಮೃದುಲ ಕತೆ ನಾವು ಹೇಳ್ಬಿಡ್ತೀವಿ ಹೆಣ್ಣು ಅಂತ ಹೆಣ್ಣಿನ ಜೀವನದಲ್ಲಿ ಏನೇನ್ ಆಗುತ್ತೆ ಹುಡುಗಿ ನಾಲ್ಕು ಗೋಡೆ ಮತ್ತೆ ಸೀಮಿತ ಅಲ್ಲ ಅದರಿಂದ ಆಚೆ ಬಂದು ಹೊರಗಡೆ ಸೊಸೈಟಿಗೆ ಬಂದು ನಾನು ಬದುಕ್ತೀನಿ ನಾನು ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ ನಾನು ಏನಾದ್ರೂ ಅಚೀವ್ ಮಾಡ್ತೀನಿ ಬದುಕ್ ಸಾಧಿಸ್ತೀನಿ ಅಂತ ಒಂದು ಕಷ್ಟಗಳನ್ನ ಮಾಡಿ ಬರ್ತಾರೆ ಅದೇ ತುಂಬಾ ಖುಷಿ ಆಯ್ತು ಈ ಮೂವಿಲ್ ಮಾಡಿ ಆಮೇಲೆ ಟೀಮ್ ಕೂಡ ಅಷ್ಟೇ ನಾನು ಪ್ರೊಡ್ಯೂಸರ್ ಯೋಗಿ ಸರ್ ಅಂಡ್ ಮದರ್ ಸರ್ ಸ್ಪೆಷಲ್ ಟೈಮ್ಸ್ ಟು ಚಿತ್ರನ್ ಸರ್ಗೆ ಯಾಕಂದ್ರೆ ನಂಗೆ ಇದು ತುಂಬಾ ಚಾಲೆಂಜಿಂಗ್ ಆಗಿರೋ ಕ್ಯಾರೆಕ್ಟರ್ ನಾನು ಸೀರಿಯಲ್ ಎಲ್ಲ ಬೊಬ್ಲಿ ಆಗಿ ಮಾಡ್ತಾ ಇದ್ದೆ ಸೊ ಒಂದು ಮುಕ್ತ ಹುಟ್ಟಿ ಮುಗ್ಧತೆಯನ್ನ ನಾನು ಅದ್ರಲ್ಲಿ ತೋರಿಸ್ಬೇಕಾಗಿತ್ತು ಸೊ ನನ್ಗೆ ಕೆಲ್ವ ಗೊತ್ತಾಗ್ತಾ ಇರ್ಲಿಲ್ಲ ಈ ಕೆಲವೊಂದು ಸನ್ನಿವೇಶಗಳು ಮಾಡ್ಬೇಕಾದ್ರೆ ನಂಗೆ ಗೊತ್ತಾಗ್ತಿರ್ಲಿಲ್ಲ ಚೇತನ್ ಸರ್ ನನ್ಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಮಾಡಿದ್ರು ನಂಗೆ ತುಂಬಾನೇ ಖುಷಿ ಆಯ್ತು ಹಾಗೆ ಆ ನನ್ ಒಬ್ಬಳಿಂದಾನೇ ಏನು ಅಲ್ಲ ಇಡೀ ನನ್ನ ಟೀಮ್ ಕ್ಯಾಮ್ರಾಮನ್ ಊಟ ಹಾಕುವ ಸಮೇತ ಆಮೇಲೆ ಪ್ರತಿ ಇಬ್ರು ಈ ಟೀಮ್ ಅಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಸೊ ಎಲ್ರಿಗೂ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ ಆಮೇಲೆ ಇಲ್ಲಿ ಟೈಮ್ ಕೊಟ್ಟು ಬಂದ ಪ್ರೆಸ್ ಮೀಡಿಯಾದವ್ರಿಗೆಲ್ರಿಗೂ ಆಮೇಲೆ ಸ್ಪೆಷಲ್ ಗೆಸ್ಟ್ ಮ್ಯಾಮ್ ನಿಮ್ಗೂ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಒಳ್ಳೇದಾಗಿ ಲವ್ ಯು ಆಲ್ ಈ ಸಿನಿಮಾಗೆ ನನಗೆ ಅವಕಾಶ ಸಿಕ್ಕದಕ್ಕೆ ಕಾರಣ ಅಮಿತ್ ಅವರು ಅದೇ ರೀತಿ ಸುರೇಶ್ ಅವರು ಸೊ ಅವ್ರ ರೆಫರೆನ್ಸ್ ಮೂಲಕ ನಾನು ಈ ಸಿನಿಮಾಗೆ ಮೀಟ್ ಮಾಡಕ್ ಹೋದೆ ಡೈರೆಕ್ಟನ್ನ ಬಟ್ ಕತೆ ಕೇಳ್ಬಿಟ್ಟು ತುಂಬಾನೇ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು ತುಂಬಾ ಜನ ಯೋಚನೆ ಮಾಡಿದ್ದೀನಿ ಅವಕಾಶ ಒಪ್ಕೊಳ್ಳೋಕ್ಕೆ ಬಟ್ ಚೇತನ್ ಅವರು ನನಗೆ ಕತೆ ಹೇಳಿರೋ ರೀತಿನಲ್ಲಿ ಈ ಸಿನಿಮಾ ನಾನು ಮಾಡಲೇಬೇಕು ಇದು ಒಂದು ಉಮನ್ ಓರಿಯೆಂಟೆಡ್ ಸಿನಿಮಾ ಆಗಿರೋದು ಸೊ ಇದನ್ನ ಮಾಡಿದ್ರೆ ಏನೋ ಒಂದ್ ಮನ್ಸಕ್ ತುಂಬಾ ಸಮಾಧಾನ ಏನೋ ಒಂಥರ ಖುಷಿ ಅಂತ ಅನ್ಕೊಂಡು ಒಪ್ಕೊಂಡು ಸಿನಿಮಾ ಮಾಡಿದೆ ಪ್ರತಿಯೊಂದು ಸೀನ್ ಮಾಡಬೇಕಾದ್ರೂ ತುಂಬಾ ಸೀನ್ ಮಾಡ್ಬೇಕಾದ್ರು ತುಂಬಾ ಯೋಚನೆ ಮಾಡ್ತಾ ಇದ್ರು ತುಂಬಾ ಡಿಸ್ಕಶನ್ ನಡೀತಾ ಇತ್ತು ಎಲ್ಲ ಪ್ರತಿಯೊಂದು ಸೀನ್ ಕೂಡ ತುಂಬಾ ನೀಟಾಗಿ ತೆಗ್ದಿದ್ದಾರೆ ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂತಂದ್ರೆ ಒಬ್ಬ ಮಹಿಳೆ ಒಬ್ಬಳು ಮಹಿಳೆ ಏನೋ ಒಂದು ಅವಳಿಗೆ ಲೈಫ್ ಅಲ್ಲಿ ಬರುವಂತಹ ಒಂದು ಸಮಸ್ಯೆಗಳು ಅಥವಾ ಅವಳ ಸಿಚುವ ಅವಳನ್ನ ದಾರಿ ತಪ್ಪೋ ತರ ಮಾಡಬಹುದು ಸಮಾಜ ಅವಳ ಬಗ್ಗೆ ಎಷ್ಟೋ ತರ ದೂಷಣೆ ದೋಷಣೆಗಳನ್ನ ಮಾಡಬಹುದು ಆದ್ರೆ ಅವಳು ದಾರಿ ತಪ್ಪೋದಕ್ಕೆ ಏನ್ ಕಾರಣ ಅದೇ ದಾರಿ ತಪ್ಪಿರೋ ಮಹಿಳೆ ಮತ್ತೆ ನಾನು ಓಕೆ ಒಂದು ನಾರ್ಮಲ್ ಲೈಫ್ ಲೀಡ್ ಮಾಡ್ತೀನಿ ಅಂತಂದ್ರೆ ಸಮಾಜ ಅದನ್ನ ಒಪ್ಕೊಳ್ಳುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿ ಉಳಿದಿರುವಂತಹ ಸಿನಿಮಾ ಇದು ತುಂಬಾ ಚೆನ್ನಾಗಿ ಬಂದಿದೆ ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಒಳ್ಳೇದಾಗ್ಲಿ ಸಿನಿಮಾ ಟೀಮ್ ಒಳ್ಳೇದಾಗ್ಲಿ ಬೆಸ್ಟ್ ಅಂತ ಹೇಳಿ ಮೊದಲನೇದಾಗಿ ಚೇತನ್ ಅವ್ರಿಗೆ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ ಇದ್ರ ಜೊತೆ ಜೊತೆಗೆ ಒಂದು ತಂಡನ ಕಟ್ಕೊಂಡು ಪ್ರತಿಯೊಬ್ರು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಬಂದಿದ್ದಾರೆ ಇಲ್ಲಿ ತನಕ ಇದಂಚನೂ ನಾನು ಇದ್ರ ಬಗ್ಗೆ ಕೇಳಿದೆ ನೋಡಿದ್ದೆ ಇವತ್ತು ಇಲ್ಲಿ ಇನ್ನೂ ಡಿಫ್ರೆಂಟ್ ಆಗಿ ಚೆನ್ನಾಗಿ ಅಪ್ಲೈ ಮಾಡಿದ್ರು ಎಲ್ಲರೂ ತುಂಬಾ ಚೆನ್ನಾಗಿದೆ ಡಿಫ್ರೆಂಟ್ ಆಗಿದೆ ಮತ್ತೆ ಒಂದು ಹೆಣ್ಣಿನ ಹೋರಾಟ ಅನ್ನೋದು ಏನಿದೆ ಅದು ನೆನ್ನೆಯಿಂದ ಅಲ್ಲ ಇವತ್ತಲ್ಲ ಮುಂದಕ್ಕೂ ಹೋರಾಟ ಅನ್ನೋದಿದ್ದೇ ಇರುತ್ತೆ ಅದು ನಾಲ್ಕೋಡೆ ಮಧ್ಯೆ ಆಗಿರ್ಬೋದು ಪ್ರಪಂಚದ ಆಚೆ ಕಾಲಿಟ್ಟು ಹೋದಾಗ್ಲೂ ಅಷ್ಟೇ ಅಂದ್ರೆ ಎಲ್ಲಾ ಕಡೆ ಹೊರದಾಡೋದು ಅಂದ್ರೆ ಒಂದು ಹೆಣ್ಣೆ ಅಂತ ನಾನು ಅನ್ಕೊಂತೀನಿ ಅದು ತಪ್ಪು ಅಲ್ಲ ಅಂತಾನು ಅನ್ಸುತ್ತೆ ನನ್ಗೆ ಇಷ್ಟು ಸ್ಟ್ರಗಲ್ ಇರೋ ಇದ್ರಲ್ಲಿ ಒಂದ್ ಅಲ್ಲಿ ಇಲ್ಲಿ ಒಂದೊಂದು ಹೆಣ್ಮಕ್ಳ ಬಗ್ಗೆ ಅವ್ರ ನೋವು ಬಗ್ಗೆ ಒಂದೊಂದ್ ಎಲ್ಲೋ ವಿಷಯಗಳು ಆಚೆ ಬಂದಾಗ ಅಟ್ಲೀಸ್ಟ್ ಈ ಮೂಲಕ ನಾರು ಒಂದ್ ಹತ್ತು ಜನ ಅರ್ಥ ಮಾಡ್ಕೊಳುವಂತ ಇದು ಟೈಮ್ಗಳು ಬರುತ್ತಲ್ಲ ಅಂತ ಖುಷಿ ಆಗುತ್ತೆ ಅದ್ರಲ್ಲಿ ಎಷ್ಟು ಜನಕ್ಕೆ ಅರ್ಥ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ ದಯವಿಟ್ಟು ಮಕ್ಕಳು ಕಷ್ಟ ಸಾವಿರ ಇರುತ್ತೆ ಅದ್ರಲ್ಲಿ ಒಂದೆರಡಾದರೂ ನೀವು ಅದನ್ನ ನೋಡಿ ಸ್ಪಂದಿಸ್ದಾಗ ಅದಕ್ಕೊಂದು ಅರ್ಥ ಆ ಅಂತಂದ್ರೆ ಇದು ಮುಗಿಯದ ಕತೆ ಅಂತ ಹೇಳ್ಬೋದು ಒಂದ್ ಅರ್ಥದಲ್ಲಿ ಈ ಟೀಮ್ ಮೊದಲನೇ ಹೆಜ್ಜಲ್ಲೇ ಒಂದು ಒಳ್ಳೆ ಇದನ್ನ ತಗೊಂಡು ವಿಷಯನ ಇಷ್ಟರ ಮಟ್ಟಿಗೆ ತಂದಿದ್ದಾರೆ ತುಂಬಾ ಖುಷಿ ಆಗ್ತಿದೆ ಇಡೀ ಟೀಮ್ಗೆ ಎಲ್ಲ ಒಳ್ಳೇದಾಗ್ಲಿ ಇಲ್ಲಿ ಬಂದಿರೋರ್ಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ ಓಕೆ ಸರ್ ಬಂದಿರೋ ಎಲ್ಲ ತಂದೆ ತಾಯಿಗಳಿಗೆ ನನ್ನ ಸ್ನೇಹಿತರಿಗೆ ಮುಖ್ಯ ಅತಿಥಿಗಳಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಇದು ಈ ಕತೆ ಫಸ್ಟು ಚೇತನ್ ಅವರು ನನಗೆ ಅಪ್ರೋಚ್ ಮಾಡಿದಾಗ ನನಗೆ ತುಂಬ ಇಷ್ಟ ಆಯಿತು ಫಸ್ಟ್ ಕೇಳಿದ್ದೆ ನಾನು ಎಷ್ಟು ನಿಮಿಷ ಬರ್ತೀನೋ ನಾನು ಅಂತ ಚೆನ್ನಾಗಿ ತುಂಬ ಚೆನ್ನಾಗಿತ್ತು ಜೊತೆಗೆ ನಮಗೆ ಯೋಗಿ ಸರ್ ಅವರು ಸಪೋರ್ಟ್ ಸಿಕ್ತು ಸೊ ಕಂಪ್ಲೀಟ್ ಆಗಿ ಸಿನಿಮಾ ಕಂಪ್ಲೀಟ್ ರೆಡಿ ಇದೆ ನಿಮ್ಮ ಮುಂದೆ ತರಕ್ಕೆ ತುಂಬ ಖುಷಿ ಆಗ್ತಿದೆ ಬಟ್ ಈ ಈ ವೇದಿಕೆ ಮುಖಾಂತರ ಒಂದು ಹೇಳ್ಬೇಕಂದ್ರೆ ನನಗೆ ಪರ್ಸ್ನಲ್ ಆಗಿ ತುಂಬ ಸಪೋರ್ಟ್ ಮಾಡಿದ್ರು ನನ್ನ ತಂದೆ ತಾಯಿ ನನ್ನ ಫ್ರೆಂಡ್ಸು ತೇಜು ಆಗಲಿ ಧನು ಆಗಲಿ ಸತೀಶ್ ಅವರಾಗಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು ಇವರಿಗೆ ನಾನು ಈ ಸ್ಟೇಜ್ ಮುಖಾಂತರ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಇದು ನನ್ನ ಫಸ್ಟ್ ಡೆಬ್ಯೂ ಸಿನಿಮಾ ಇದು ನಾನು ಒಂದು ಮುಖ್ಯವಾದ ಪಾತ್ರದಲ್ಲಿ ಆಕ್ಟ್ ಮಾಡಿದ್ದೀನಿ ಪ್ಲಸ್ ನಾನೇ ನಿರ್ಮಾಣ ಮಾಡಿದ್ದೀನಿ ನಾನು ನಿರ್ಮಾಣ ಮಾಡಿದ್ದೀನಿ ಜೊತೆಗೆ ಯೋಗಿ ಸರ್ ಸಪೋರ್ಟ್ ಸಿಕ್ಕಿದೆ ಸೊಲು ಗೆಲುವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ ತುಂಬ ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದೀವಿ ಒಂದು ಪ್ಯಾಷನೆಂಟ್ ಆಗಿ ಬರಬೇಕು ಇಂಡಸ್ಟ್ರಿಗೆ ಅಂತ ತುಂಬ ಆಸೆ ಸೊ ಹೊಸಬರಿಗೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಕೊಟ್ಟು ಪ್ರೋತ್ಸಾಹ ಮಾಡಿ ಅಂತ ನಾನು ಈ ವೇದಿಕೆ ಮುಖ ಅಂತ ಯು ಇದು ಒಂದು ಈ ಸಿನಿಮಾ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಹಾಫ್ ಬಿಟ್ ಥರ ಏನು ನಾವು ಹೇಳ್ತೀವಲ್ಲ ಆ ತರ ಸಿನಿಮಾ ಇದು ಇದು ಮಾಡಿದಾಗ ಏನಾಗುತ್ತೆ ಏನಾಗಲ್ಲ ಅನ್ನೋದು ಯೋಚನೆ ಮಾಡಿದ್ರೆ ಪ್ರೊಡಕ್ಷನ್ ಮಾಡೋಕ್ಕಾಗಲ್ಲ ಆಗಲ್ಲ ಯಾಕಂದ್ರೆ ಇದೊಂದು ಹಾಫ್ ಬಿಟ್ ಒಂದು ಹೆಣ್ಣಿನ ಮೇಲೆ ಆಗುವಂತ ಒಂದು ಮನಸ್ಥಿತಿ ಮೇಲೆ ಇರುವಂಥ ಕಥೆ ಇದು ಅಂದ್ರೆ ಒಂದು ಹೆಣ್ಣು ಚಿಕ್ಕ ವಯಸ್ಸಿಂದ ಒಂದು ನಲವತ್ತೈದು ಐವತ್ತು ವರ್ಷದವರೆಗೆ ಅವರ ಜರ್ನಿ ಒಂದು ಬಯೋಪಿಕ್ ತರ ಆ ಜರ್ನಿಯೇ ಒಂದು ಕತೆ ಇದು ಮೂರು ಭಾಗವಾಗಿ ಬರುತ್ತೆ ಇದು ಒಂದು ಫೀಲ್ಫುಲ್ ಆದ ಸಿನಿಮಾ ಒಂದು ಹೆಣ್ಣಿನ ಮೇಲೆ ಒಂದು ಆಮೇಲೆ ಈ ಇದು ನಾನು ಇವ್ರ ಜೊತೆ ಸೇರ್ಕೊಂಡಕ್ಕೆ ನಾನು ಒಮ್ಮೆ ಅಲ್ಲ ನನ್ನ ಜೊತೆ ಸುರೇಶನ ವಸಂತು ಆಮೇಲೆ ಒಂದೊಂದು ತಂಡ ಇದೆ ತಂಡವೆಲ್ಲ ಸೇರಿ ಮದನ್ ಚೇತನ್ ಇದೆಲ್ಲವೂ ಸೇರಿ ಸಿನಿಮಾ ಇದು ಒಂದು ಐಡಿಯಾ ಅಷ್ಟೇ ಏನಾಗುತ್ತೆ ಆಗ್ಲಿ ಮಾಡಿಬಿಡೋಣ ಇದನ್ನ ಯೋಚನೆ ಮಾಡೋದ್ ಬೇಡ ಅಂತ ಹೇಳಿ ಮದನ್ನು ಚೇತನ್ನು ಇದ್ರ ಮೇಲೆ ಕೆಲಸ ಮಾಡಿದಷ್ಟು ತುಂಬಾ ಜಾಸ್ತಿನೇ ಮಾಡಿದ್ದಾರೆ ಮತ್ತು ಅವರು ಇವತ್ತು ಮುಕ್ತಾಯ ಹಂತಕ್ಕೆ ಬರೋದಕ್ಕೂ ಮದನ್ ಮಾಡಿರುವಂತ ಕೆಲಸಗಳು ತುಂಬಾ ಇದೆ ಮದನ್ನು ಇವತ್ತು ಈ ಸಿನಿಮಾ ಕಂಪ್ಲೀಟ್ ಆಗೋದಿಕ್ಕೆ ನನ್ಕಿಂತ ಮದನ್ನೇ ಕಾರಣ ಯಾಕಂದ್ರೆ ಆತ ನಾವೆಲ್ಲ ಒಂದು ಹಿಂದಕ್ಕೆ ಹೋಗಿದ್ವಿ ಹಿಂದೆ ಆಗಿದ್ವಿ ಆಗಲ್ಲ ಇದು ಮುಂದಕ್ಕೆ ಹೋಗೋದು ಬೇಡ ಇದರಿಂದ ಸಮಸ್ಯೆಗಳಿದೆ ಅಂತ ನಾನೇ ಖುದ್ದಾಗ ಮಾತಾಡಿದಾಗ ಆತ ಚಾಲೆಂಜ್ ತಗೊಂಡು ಇಲ್ಲ ಇದು ಮಾಡೋಣ ಇದು ಮುಗಿಸೋಣ ಇದರಿಂದ ಏನಾಗುತ್ತೆ ಆಮೇಲೆ ನೋಡೋಣ ಬಟ್ ಇದೊಂದು ಒಳ್ಳೆ ವಿಷಯನ ನಾವು ತಲ್ಪ್ಸೋಣ ಒಂದು ಜನಕ್ಕೆ ಒಂದು ಇಂಥ ಏನೋ ಒಂದು ಎಕ್ಸ್ಪ್ರೆಸ್ ಮಾಡಿದೀವಿ ಅದನ್ನ ತಲುಪುವಂತ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕಂಪ್ಲೀಟ್ ಆಗಿ ಹಾಡು ಬಿಡುಗಡೆ ಮಾಡಿ ಅದನ್ನ ಥಿಯೇಟರ್ಗೆ ತರುವಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ ಈ ಕ್ಷಣದಲ್ಲಿ ಇವತ್ತು ಈ ಸ್ಟೇಜ್ ಮೇಲೆ ನಿಲ್ಲೋದಕ್ಕೆ ನಮ್ಮ ಏಟು ಪ್ರವೀಣ್ ಸರ್ ಅವರು ಮನಸ್ಸು ಇವತ್ತು ನಾವಿಲ್ಲಿ ನಿಂತಿದ್ದೀವಿ ಈ ಕಾರ್ಯಕ್ರಮ ಆಗೋದಕ್ಕೆ ಮುಖ್ಯ ಕಾರಣ ಏಟು ನಮ್ಮ ಪ್ರವೀಣ್ ಸರ್ ಥ್ಯಾಂಕ್ ಯು ಸರ್ ನಿಮ್ಮಿಂದ ನಾವು ಇವತ್ತಿ ನಿಂತಿದ್ದೀವಿ ಹಾಗೆ ಇವತ್ತು ಇಲ್ಲಿ ಬಂದಿರುವಂತ ನಮ್ಮ ಎಲ್ಲ ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಾವು ತುಂಬ ಧನ್ಯವಾದಗಳು ಧನ್ಯವಾದಗಳು ಇರೋದ್ರಿಂದ ನಮ್ಮಂತ ಸಣ್ಣ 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 ಸಿನಿಮಾ ಮಾಡುವಂತ ಮೇಕರ್ಸ್ಗೆ ಒಂದು ಮುಂದಿನ ಹಾದಿ ಸಿಗುತ್ತೆ ಅಂತ ನನ್ನ ಕಲ್ಪನೆ ಯಾಕಂದ್ರೆ ನಾವು ಏನೇನೋ ಮಾಡಕಂತ ಪ್ರಯತ್ನಿಸ್ತಾ ಇರ್ತೀವಿ ಆಗ ನಮ್ಮೇಲೆ ಅದು ಮುಟ್ಟೋದಿಲ್ಲ ಒದ್ದಾಡ್ತಿರ್ತೀವಿ ಏನಾರು ಮಾಡ್ಬೇಕು ಏನಾರೋ ಮಾಡಬೇಕು ಅಂತ ಏನಾರು ಮಾಡೋದಕ್ಕೆ ನಿಮ್ಮಂತ ನಮ್ಮನ್ನ ಬೆನ್ನು ತಟ್ಟುವಂತ ಕೆಲಸ ಮಾಡೋದ್ರಿಂದ ನಾವು ಒಂಚೂರು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಮ್ಮ ಗುರಿನ ತಲುಪ್ತೀವಿ ಅಂತ ನನ್ನ ಅನಿಸಿಕೆ ಥ್ಯಾಂಕ್ ಯು ಪತ್ರಿಕಾ ಮಾಧ್ಯಮಕ್ಕೂ ಮತ್ತು ಎಲ್ಲಾ ಮಾಧ್ಯಮದವರಿಗೂ ನನ್ನ ಧನತೆಯನ್ನು ಹೇಳ್ತೀನಿ ಇದಕ್ಕೆ ನಾನು ಇನ್ನೊಂದು ನನ್ನ ಚೇತನ್ಗೆ ಚೇತನ್ ಈ ಸಿನಿಮಾ ಈ ವಿಷಯ ಮಾತಾಡ್ತಾ ನನಗೆ ಅವನು ಹಳೇ ಗೆಳೆಯ ತುಂಬಾ ಹಳೆ ಗೆಳೆಯ ಅವನಂತ ದಿನ ಬಂದು ಅಣ್ಣ ಅದು ಅಣ್ಣ ಇದು ದಿನ ಇವತ್ತೆಲ್ಲ ಸುಮಾರು ಹತ್ತು ವರ್ಷಗಳಿಂದ ಏನಾರು ಒಂದು ಹೇಳ್ತಾನೆ ಹೇಳ್ತಾ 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 ಇವತ್ತು ಇವತ್ತು ಇಲ್ಲಿವರಿಗೆ ಬಂದಿದ್ದಾನೆ ಅವನು ನಿರ್ದೇಶಕನಾಗಿ ಬಡ್ತಿಯನ್ನು ಪಡೆದಿರೋದು ನನಗೆ ತುಂಬಾ ಖುಷಿ ಇದೆ ನನ್ನ ಜೊತೆಗೆ ಜೊತೆ ಆಗಿ ಬಂದು ವರ್ಷ ಅವನು ಡೈರೆಕ್ಟರ್ ಆಗಿದ್ದಾನೆ ಅವ್ರಿಗೂ ಒಳ್ಳೆಯದಾಗಲಿ ಅವ್ರ ಈ ಸಿನಿಮಾದಿಂದ ಮುಂದಕ್ಕೆ ಹೋಗ್ಲಿ ಅಂತ ಬಯಸ್ತೀನಿ ಹಾಗೆ ನನ್ನೆಲ್ಲ ನಟನ ಟೀಮ್ ಟೆಕ್ನಿಷಿಯನ್ಸ್ ಎಲ್ಲರಿಗೂ ಅವ್ರೆಲ್ಲರೂ ಹೆಸರು ಹೇಳಕ್ ಹೋದ್ರೆ ತುಂಬ ಇದೆ ಮುಖ್ಯವಾಗಿ ಮುಖ್ಯ ಪಾತ್ರ ಮಾಡಿದಂತ ನಮ್ಮ ಮೇಡಮ್ ಪೂಜಾ ಮೇಡಮ್ ಆಶಾ ಮೇಡಮ್ ಆಮೇಲೆ ಕುಲ್ದೀಪ್ ಶಶಾಂತ್ ಆಮೇಲೆ ಅಮಿತ್ ನಮ್ಮ ಟೀಮಿನ ನಮ್ಮ ಹಿಂದಿನ ರಾಹುಲ್ ರಾಹುಲ್ಗೆ ನಾನು ಒಂದೊಂದು ಟೈಮ್ ರೇಗ ಬಿಟ್ಟಿದ್ದೀನಿ ಅವನ ಪಾಪ ಅವನು ನಿಜವಾಗ್ಲೂ ಒಳ್ಳೆಯವಡು ಅವ್ನು ಸುಮಾರು ಸರಿ ನಾನು ಅವನಿಗೆ ಚಿಕ್ಕ ಕೊಟ್ಟೆ ಆದ್ರೂ ಆತನ ಶ್ರದ್ಧೆ ತುಂಬಾ ಇಷ್ಟ ಆಯ್ತು ನನಗೆ ರಾಹುಲ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ಯಾ ನಿನ್ನ ಫ್ಯೂಚರ್ ಕೂಡ ಚೆನ್ನಾಗಿರಲಿ ನಮ್ಮ ನನ್ನ ಜೊತೆಗೆ ಯಾವಾಗಲೂ ಹೊಸನ್ ನನ್ನ ಎಡಿಟರ್ ಅವರು ನಮ್ಮ ಜೊತೆ ನಮ್ದೊಂದು ಟೀಮ್ ಇದೆ ನಾವು ಒಬ್ರಿಗೊಬ್ರು ಬಿಟ್ಟು ಕೆಲಸ ಮಾಡಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾ ನಾವು ಮುಂದಕ್ಕೆ ಹೋಗ್ತಾ ಇದ್ವಿ ಯಾವತ್ತೋ ಒಂದಿನ ಒಂದು ಗುರಿ ತಲುಪಿರ್ತೀವಿ ಆ ತಲುಪಿದು ಹಿಂಗೆ ಸಿಗ್ತೀವಿ ಥ್ಯಾಂಕ್ ಯು ಕೆಲಸ ಪರಿಚಯ ಪರ್ಸನ್ ಗುಡ್ ಮಾಡಿದ್ದಾರೆ ಸಿನಿಮಾ ಮಾಡ್ತಾನೆ ಅಂತ ಗೊತ್ತಿತ್ತು ಮಾಡೇ ಮಾಡ್ತಾನೆ ಅಂತ ಗೊತ್ತಿತ್ತು ಬಟ್ ಒಂದು ಒಳ್ಳೆ ಸಬ್ಜೆಕ್ಟ್ ತೊಗೊಂಡು ಮಾಡಿದ್ದೇನೆ ಸಿ ಚೇತನ್ ಇಂಡಿವಿಜುವಲ್ ಅನ್ನೋದಕ್ಕಿಂತ ಒಂದು ತಂಡ ಚೆನ್ನಾಗಿದೆ ಅವರು ಅಮಿತ್ ಇರ್ಬೋದು ತನ್ನ ಮಗನ್ ಇರ್ಬೋದು ಈ ಸಿನಿಮಾ ಈ ತಂಡ ಚೆನ್ನಾಗಿ ಬರುತ್ತೆ ಮುಂದೆ ಬೇರೆ ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ ಮುಂದೆ ಬರುತ್ತೆ ಡೈರೆಕ್ಟರ್ಗಳು ಇದ್ದಾರೆ ಆ ಕಾರಣಕ್ಕೆ ಸಿನಿಮಾ ಗೆಲ್ಲಿ ಮೊದಲು ಬೇಡ್ಕೊತೇನೆ ಥ್ಯಾಂಕ್ ಯು ಒಂದು ನನ್ನ ಫ್ಯಾಮಿಲಿಗೂ ನನ್ನ ಫ್ರೆಂಡ್ಸು ಈ ಸಿನಿಮಾದ ಕಲಾವಿದರಿಗೂ ತಂತ್ರಜ್ಞರಿಗೂ ನನ್ನ ಡೈರೆಕ್ಷನ್ ಟೀಮ್ಗೂ ಎಲ್ಲರಿಗೂ ನಮಸ್ಕಾರ ಇದೊಂದು ಆಲೋಚನೆ ಸಿನಿಮಾ ಮಾಡಬೇಕು ಅನ್ನೋದು ಸಣ್ಣ ನಾನು ಆ ಆಲೋಚನೆ ಆದಾಗ ಒಂದು ಕತೆ ಬೇಕಿತ್ತು ಆ ಕತೆ ಹುಟ್ಟುಕೊಂಡು ಮಜನ ಹತ್ರ ಕತೆ ಹೇಳಿದಾಗ ಅವನು ಮಾಡೋಣ ಅಂತ ಹೇಳಿದ ಆಮೇಲೆ ನಮ್ಗೆ ಸಪೋರ್ಟ್ ಸಾಕಾಗ್ತಿರ್ಲಿಲ್ಲ ಮಾಡ್ಬೇಕಂದ್ರೆ ಮದ್ನ ಹತ್ರ ಮಾಡೋಣ ಏನ್ ಮಾಡೋಣ ಇಬ್ಬರೇ ಇದ್ವಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಇಬ್ರೇ ಸ್ಟಾರ್ಟ್ ಮಾಡೋದಾ ಅನ್ನೋದಾಗ ಅವಾಗ ಸಿಕ್ಕಿದೆ ಯೋಗಿ ಅಣ್ಣ ಸೊ ನಾ ಮೂವರು ಈ ಕಥೆನ ಕುತ್ಕೊಂಡು ಮಾಡಕ್ ಸ್ಟಾರ್ಟ್ ಮಾಡಿದಾಗ ಯೋಗಿ ಅಣ್ಣ ಈ ಸಿನಿಮಾದಲ್ಲಿ ರೈಟರ್ ಆಗಿದ್ರು ಡೆರಿಕಿಸ್ಟ್ ಆಗಿದ್ರು ಎಷ್ಟು ಸಪೋರ್ಟಿವ್ ಸ್ಟಾರ್ಟ್ ಆಯಿತು ನಮ್ಮ ಮೂವರು ಜರ್ನಿ ಅಂದ್ರೆ ಅಷ್ಟು ಸಪೋರ್ಟಿವ್ ಚೆನ್ನಾಗಿ ಚೆನ್ನಾಗ್ ಆಯ್ತು ಅದಕ್ಕೆ ತಕ್ಕಂಗೆ ನನ್ನ ದರ್ಶನ್ ಟೀಮ್ ಶ್ರೀ ಅಮಿತ್ ಮಂಜು ಅನಿಲ್ ಹೀಗೆ ರವಿ ತುಂಬ ಯಾರು ಇಲ್ಲಿ ಸ್ನೇಹಕ್ಕೋಸ್ಕರ ಬಂದು ನನಗೋಸ್ಕರ ಮಾಡ್ಕೊಟ್ರು ಎಲ್ಲರಿಗೂ ಥ್ಯಾಂಕ್ಸ್ ಎಸ್ಪೆಷಲಿ ಹಾಟಿಸ್ಟೋ ಅಷ್ಟೇ ಪ್ರತಿಯೊಬ್ಬರು ಪೂಜಾ ಆಗಿರ್ಬೋದು ಆಶಾ ಆಗಿರ್ಬೋದು ಕುಲ್ದೀಪು ಶರೀಫ್ ಸರ್ ಅನೂಪ್ ತಾಮಸ್ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಹಾಕಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ವೇರಿಯೇಷನ್ ಇದೆ ಸಿನಿಮಾದಲ್ಲಿ ಈ ಮೃದುಳ ಅನ್ನೋದು ಒಂದು ಕಾಲ್ಪನಿಕ ಚಿತ್ರ ಹೇಳಿದ ಹಾಗೆ ಇದೊಂದು ಮೂರು ಕಾಲಘಟ್ಟದಲ್ಲಿ ಬರುವಂತಹ ಕತೆ ಎಂಬತ್ತರ ದಶಕದಲ್ಲಿ ಮತ್ತು ಎರಡು ಸಾವಿರದ ದಶಕ ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಈ ಥರ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ ಒಂದು ಭಾವನಾತ್ಮಕವಾದಂತಹ ಜರ್ನಿ ಇದರಲ್ಲಿ ಅಮ್ಮ ಅಮ್ಮಮ್ಮದನ ಎಮೋಷನ್ ಇದೆ ಡಾರ್ಕ್ ಡ್ರಾಮಾ ಇದೊಂದು ಹಾರ್ಡ್ ಎಮೋಷನ್ಸ್ ಇದೆ ಈ ಸಿನಿಮಾದಲ್ಲಿ ನಿಮ್ಗೆ ನೋಡಿದಾಗ ಒಟ್ಟೆ ಕಲಿಕ್ ಇಚ್ಕೊಂಡ್ಬರುತ್ತೆ ಬರುತ್ತೆ ಥರದೊಂದು ಇದೊಂದು ಸಬ್ಜೆಕ್ಟ್ ಸ್ಕ್ರೀನ್ ಪ್ಲೇದಲ್ಲಿ ಬೇರೆ ಥರ ಏನೋ ಶಫಲಿಂಗ್ ಸ್ಕ್ರೀನ್ ಪ್ಲೇ ಥರ ಮಾಡಿದ್ದೀವಿ ಒಂದು ಹೊಸಬುರು ಸಿನಿಮಾ ದಯವಿಟ್ಟು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿದ್ರು ಆಗಿದೆ ಪರಿಪೂರ್ಣವಾಗಿ ಸಿದ್ಧತೆ ಆಗಿದೆ ಬಿಡುಗಡೆಗೆ ಎಲ್ಲ ಪ್ಲಾನ್ ಮಾಡ್ಕೊಟ್ಟಿದ್ದೀವಿ ಸೊ ನಿಮ್ಮ ಪ್ರೋತ್ಸಾಹ ಬೇಕು ಎಸ್ಪೆಷಲಿ ಮಾಧ್ಯಮದವರಿಗೆ ದಯವಿಟ್ಟು ಪ್ರೋತ್ಸಾಹ ಮಾಡಿ ನಿಮ್ಮ ಕೈಯಲ್ಲಿ ಎಂತೆಂಥವ್ರು ಎಲ್ಲೆಲ್ಲ ಹೋಗ್ಬಿಟ್ಟಿದ್ದಾರೆ ಸೊ ನಮ್ಮನ್ನು ಬೆಳೆಸಿ ಆರೈಸಿ ಅಂತ ಅದು ಅದು ಎಡಿಟ್ ಮಾಡ್ತೀರಾ ಅದು ಸಾಂಗು ಎಡಿಟ್ ಮಾಡ್ತೀರಾ ರಾಜ್ಕುಮಾರ್ ಹರ್ಷವರ್ಧನ್ ಈ ದೊಡ್ಡವರು ಒಂದು ಒಂದು ದಾರಿ ಹಾಕಿಕೊಟ್ಟು ಫೌಂಡೇಶನ್ ಹಾಕಿ ಹೋಗಿದ್ದಾರೆ ಅಂಥದ್ರಲ್ಲಿ ನಾವು ಅದೇ ರೀತಿ ನಡಿಬೇಕಾಗುತ್ತೆ ಒಂಚೂರು ನೀವು ಮಾಡಿರೋದು ತಪ್ಪು ಸರಿ ಆಮೇಲೆ ಇವರೆಲ್ಲ ಮಾತಾಡಿದ್ರು ಕಲಾವಿದರು ಇದರಲ್ಲಿ ಪಾತ್ರ ಮಾಡಿದ್ರು ಅಂತ ಎಲ್ಲ ಯಾಕೆ ಮಾತಾಡೋದು ತುಂಬ ಚ ನಾವು ನೋಡಿದಾಗ ತುಂಬ ಚೆನ್ನಾಗಿದೆ ಅನಿಸುತ್ತೆ ಏನು ಕಂಟೆಂಟು ನೋಡಿದಾಗ ಬಟ್ ಆ ಪದಗಳು ಬೇಕಿತ್ತಾ ನಿಮ್ಗೆ ಈ ಸ್ಟೋರಿಗೆ ಅಂತ ಯಾಕಂದ್ರೆ ನೇರವಾಗಿ ಯಾಕೆ ಆ ಪದಗಳನ್ನು ಬಳಸಿದಿರ ನೀವು ಅಂತ ಆ ಪದಗಳು ಬೇಕಾದ್ರು ಆ ಕ ಆ ಕಥೆಗೆ

ಕನ್ನಡಕ್ಕೆ ತರ್ಜುಮೆ ಮಾಡಿ ನೀವು ಆಡಿಯನ್ಸ್ ಕೇಳಿಸಿ ಇಲ್ಲಿರೋ ಆಡಿಯನ್ಸ್ ಕೇಳಿಸಿ ಅವ್ರು ಏನು ಅಂತ ಫೀಲ್ ಆಗ್ತಾರೆ ಆಗ್ಬಾರ್ದು ಯಾಕಂದ್ರೆ ನಿಮ್ಮ ಒಂದು ಅಪಣೆ ಮೇರೆಗೆ ಅವ್ರು ನಾವು ಮಾತಾಡ್ಸೋಕ್ಕಾಗಲ್ಲ ಇದನ್ನ ಆದಷ್ಟು ಏನಾದ್ರು ತೆಗೆಯಕ್ಕಾಗತ್ತಾ ಅಥವಾ ನಿಮ್ಮ ಚಾಯ್ಸ್ ಅದು ನಾವು ತೆಗಿಲೇಬೇಕು ಅಂತ ಹೇಳಕ್ಕೆ ನಾನು ಅದನ್ನ ಹೇಳಕ್ಕಾಗಲ್ಲ ಇಲ್ಲ ಸರ್ ಖಂಡಿತ ನಿಮ್ಮ ಅಭಿಪ್ರಾಯಗಳು ಬಟ್ ಇದು ಅವ್ರು ಅವ್ರು ನಲ್ಪಾಣಿ ಹೇಳದಂಗೆ ಒಂದು ಸಮಾಜಕ್ಕೆ ಇದೆಲ್ಲ ನಾನು ಒಂದು ಬೇರೆ ರೀತಿ ಹೋದಂಗೆ ಆಗುತ್ತೆ ನೇರನೆ ನೇರನೆ ಅದು ಸಿನಿಮಾಲಿ ಒಂದು ಪ್ರಬಲವಾದ ಮಾಧ್ಯಮದ ಮೂಲಕ ಈ ಥರದ ವಿಚಾರಗಳನ್ನ ನೇರವಾಗಿ ಹೇಳಿದಾಗ ಯುವಕರು ಅದನ್ನ ಅದನ್ನು ನೇರವಾಗಿ ತಗೊಂಡಾಗ ಅದು ಬೇರೆ ರೀತಿ ಆಗುತ್ತೆ ಅಂತ